ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಮನೆಗಳಲ್ಲಿರುವಂಥ ಟಾಯ್ಲೆಟ್ಗಳನ್ನು ನಾವು ಎಷ್ಟು ನೀಟಾಗಿ ಇಟ್ಕೊಂಡ್ರೂ ಸಾಕಾಗೋದಿಲ್ಲ. ಅಂತಂದರೆ ನಾವು ಯಾವಾಗಲೂ ಅದನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಅದು ಕ್ಲೀನಾಗಿಲ್ಲ ಅಂತಂದರೆ ನಮ್ಮ ಆರೋಗ್ಯದ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಾವು ತುಂಬ ವಸ್ತುಗಳನ್ನು ಯೂಸ್ ಮಾಡಿ ಕ್ಲೀನ್ ಮಾಡ್ತಾ ಇರ್ತೀವಿ. ಆದರೆ ನಾನು ಇವತ್ತು ಈ ವಿಡಿಯೋನಲ್ಲಿ ತೋರಿಸ್ತಾ ಇರುವಂಥ ಒಂದು ಟ್ರಿಕ್ಕನ್ನು ನೀವು ಯೂಸ್ ಮಾಡಿದ್ರೆ ಆ ಒಂದು ಟಾಯ್ಲೆಟ್ ಒಳಗಡೆ ಎಲ್ಲ ನಾವು ಉಜ್ಜೋ ಅವಶ್ಯಕತೆ ಇರೋದಿಲ್ಲ. ಹಾಗೆಯೇ ತುಂಬ ಸ್ಮೆಲ್ ಬರ್ತಾ ಇರುತ್ತೆ ಅಂತಂದರೆ ಅದು ಸಹ ಕಡಿಮೆ ಆಗುತ್ತೆ. ಕೇವಲ ಮೂರೇ ಮೂರು ವಸ್ತುಗಳನ್ನು ನಾನು ಬಳಸ್ಕೊಂಡು ಇದನ್ನು ರೆಡಿ ಮಾಡಿ ತೋರಿಸ್ತೀನಿ. ನೀವು ಈ ರೀತಿ ರೆಡಿ ಮಾಡಿಕೊಂಡು ನಿಮ್ಮ ಬಾತ್ರೂಮನ್ನು ಫ್ರೆಶ್ ಆಗಿ ಟಾಯ್ಲೆಟ್ಸ್ನ ಕ್ಲೀನ್ ಮಾಡೋದಕ್ಕೆ ತುಂಬಾ ನಾವು ಕೆಲವೊಂದು ಹಾರ್ಪಿಕ್ಕು, ಡೊಮ್ಯಾಕ್ಸು ಈ ರೀತಿದೆಲ್ಲ ಯೂಸ್ ಮಾಡ್ತೀವಿ. ಅದ್ರ ಜೊತೆಗೆ ನೋಡಿ ಈ ರೀತಿ ಒಂದು ಬಾಂಬನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಸ್ಮೆಲ್ ಬರ್ತಾ ಇರುತ್ತೆ, ಹಾಗೆಯೇ ಯಾವಾಗ ಅಲ್ಲಿ ತುಂಬ ಕರೆ ಇದೆ ಅನಿಸುತ್ತೆ, ಮತ್ತು ನೀವು ತುಂಬ ಉಜ್ಜೋ ಅವಶ್ಯಕತೆಯೂ ಇರೋದಿಲ್ಲ. ಇದೊಂದನ್ನು ಹಾಕಿದ್ರೆ ಸಾಕಾಗತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಈ ಒಂದು ಟಾಯ್ಲೆಟ್ ಬಾಂಬ್ಗಳನ್ನು ರೆಡಿ ಮಾಡೋದಕ್ಕೆ ನಾನು ಯೂಸ್ ಮಾಡ್ತಾ ಇರುವಂಥ ವಸ್ತುಗಳನ್ನು ತೋರಿಸ್ತೀನಿ ನೋಡಿ. ಒಂದು ಫುಲ್ಲು ಒಂದು ಕಪ್ಪಲ್ಲಿ ಒಂದು ಕಪ್ಪು ಅಡುಗೆ ಸೋಡಾ ಬೇಕಾಗತ್ತೆ. ಹಾಗೆ ಮುಖ್ಯವಾಗಿ ಬೇಕಾಗಿರೋದು ಈ ವಸ್ತು ಏನಪ್ಪ ಅಂದರೆ ಇದನ್ನು ಲೆಮನ್ ಸಾಲ್ಟ್ ಅಂತ ಕರೀತಾರೆ. ಇದು ಎಲ್ಲ ಗ್ರಾಸರಿ ಶಾಪ್ಗಳಲ್ಲೂ ನಿಮಗೆ ಸಿಗತ್ತೆ. ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀರಂದರೆ ಸ್ವಲ್ಪ ರೇಟ್ ಜಾಸ್ತಿ ಆಗ್ಬೋದು, ನಾನು ಚೆಕ್ ಮಾಡಿದ್ದೀನಿ. ಹೊರಗಡೆ ಅಂದರೆ ನಿಮಗೆ ಸ್ವಲ್ಪ ಕಡಿಮೆ ಆಗುತ್ತೆ. ನಾನಿಲ್ಲಿ ಒಂದು ಕಪ್ಪಷ್ಟು ಅಡುಗೆ ಸೋಡಾ ತೊಗೊಂಡಿದ್ದೀನಿ. ಹಾಗೆಯೇ ಇದು ಹೇಗಿರುತ್ತಪ್ಪ ಅಂದರೆ ಸಕ್ಕರೆ ಥರನೇ ಇರುತ್ತೆ ಈ ಲೆಮನ್ ಸಾಲ್ಟ್ ಅನ್ನೋದು. ಇದನ್ನು ಮುಕ್ಕಾಲು ಕಪ್ಪಷ್ಟು ಹಾಕ್ಕೋಬೇಕು. ಒಂದು ಕಪ್ಪು ಅಡುಗೆ ಸೋಡಾಗೆ ಮುಕ್ಕಾಲು ಕಪ್ಪಷ್ಟು ಲೆಮನ್ ಸಾಲ್ಟ್ ಬೇಕಾಗತ್ತೆ. ಈ ಲೆಮನ್ ಸಾಲ್ಟು lemon salt ನೋಡಿ, ನೋಡೋದಕ್ಕೆ ಈ ರೀತಿ ಸಕ್ಕರೆ ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ಇರುತ್ತೆ. ಇದು ನಾನು ಹೊರಗಡೆ ತೊಗೊಂಡಾಗ ಐವತ್ತು ಗ್ರಾಮ್ಗೆ ಹತ್ತು ರೂಪಾಯಿ ಹಾಗೆ ತೊಗೊಂಡೆ. ಲೆಮನ್ ಸಾಲ್ಟು ನಿಮಗೆ ಹೊರಗಡೆ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲೂ ಸಹ ಪರ್ಚೇಸ್ ಮಾಡ್ಬೋದು. ಫ್ಲಿಪ್ಕಾರ್ಟು, ಅಮೆಝಾನು ಅಲ್ಲೆಲ್ಲ ಸಿಗತ್ತೆ. ನಿಮ್ಗೆ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಈಗ ನಾನು ಒಂದು ಕಪ್ಪು ಅಡುಗೆ ಸೋಡಾ, ಮುಕ್ಕಾಲು ಕಪ್ಪು ಲೆಮನ್ ಸಾಲ್ಟು, ಅರ್ಧ ಚಮಚದಷ್ಟು ವಿಮ್ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ನೀವು ವಿಮ್ ಲಿಕ್ವಿಡೇ ಹಾಕಬೇಕು ಅಂತ ಇಲ್ಲ, ಬೇರೆ ಏನಾದರೂ ಬಟ್ಟೆ ಒಗೆಯೋದಕ್ಕೆ ಲಿಕ್ವಿಡ್ಸ್ ಯೂಸ್ ಮಾಡ್ತೀರಲ್ಲ ಅದನ್ನು ಸಹ ಹಾಕ್ಬೋದು. ಒಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ಳಿ ಸಾಕು. ಅಂದರೆ ನಾನು ತೊಗೊಂಡಿರೋ ಆ ಚಿಕ್ಕ ಕಪ್ಪಲ್ಲಿ ಅಡುಗೆ ಸೋಡಾ ತೊಗೊಂಡಿದ್ದೀನಲ್ಲ, ಹಾಗಾಗಿ ನಾನು ಒಂದು ಅರ್ಧ ಚಮಚದಷ್ಟು ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಈ ರೀತಿ ಹಾಕಿಬಿಟ್ಟು ಚೆನ್ನಾಗಿ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೀಗೆ ಕಾಣಿಸುತ್ತೆ. ತುಂಬ ಲಿಕ್ವಿಡನ್ನು ಫಸ್ಟೇ ಹಾಕಿಬಿಟ್ರೆ ನಿಮಗೆ ಸರಿ ಹೋಗೋದಿಲ್ಲ. ಹಾಗಾಗಿ ಅರ್ಧ ಚಮಚದಷ್ಟು ಹಾಕಿದ್ರೆ ಸಾಕು. ನೋಡಿ ಹೀಗೆ ಕೈಯಲ್ಲೇ ಮಿಕ್ಸ್ ಮಾಡಿ, ಏನೂ ಆಗೋದಿಲ್ಲ.
ಚೆನ್ನಾಗಿ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನಿಮ್ಮ ಹತ್ರ ಚಾಕ್ಲೇಟ್ಸ್ದು ಮೌಲ್ಡ್ಸ್ ಬರುತ್ತಲ್ಲ, ಸಿಲಿಕಾನ್ ಮೌಲ್ಡ್ಗಳು, ಆ ರೀತಿದೇನಾದರೂ ಇದ್ದರೆ ಆ ರೀತಿದು ತೊಗೋಬೋದು. ಇಲ್ಲ ಅಂತಂದರೆ ತೊಂದರೆನೇ ಇಲ್ಲ. ನಾವು ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ಸನ್ನು ಮಾಡೋದಕ್ಕೆ ಟ್ರೇಸ್ ಇರುತ್ತಲ್ಲ, ಅದಾದರೂ ಸಾಕಾಗತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನಾನು. ನನ್ನ ಹತ್ರ ಆ ಥರ ಸಿಲಿಕಾನ್ದು ಚಾಕ್ಲೇಟ್ ಮಾಡುವಂಥ ಟ್ರೇಸ್ ಯಾವುದು ಇಲ್ಲದೆ ಇರೋ ಕಾರಣ ನಾನು ಈ ರೀತಿ ಐಸ್ ಟ್ರೇಸ್ನ ಮಾತ್ರ ತೊಗೊಂಡಿದ್ದೀನಿ. ಅದು ಒಂದು ಶೇಪಲ್ಲಿ ಬಂದರೆ ನಮಗೆ ಚೆನ್ನಾಗಿರತ್ತೆ. ಹಾಗಾಗಿ ನೋಡಿ, ಇದನ್ನು ಇವಾಗ ನಾವೇನು ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಈ ಒಂದು ಐಸ್ ಟ್ರೇನಲ್ಲಿ ಒಂದೊಂದಕ್ಕೂ ಈ ರೀತಿ ಎಷ್ಟು ಇಡ್ಸತ್ತೆ ನೋಡ್ಕೊಳ್ಳಿ, ಅಷ್ಟನ್ನು ಈ ರೀತಿ ಹಾಕಿ ಈ ರೀತಿ ಫಿಲ್ ಮಾಡಿ ಎಲ್ಲದಕ್ಕೂ ನಿಮ್ಮ ಹತ್ರ ಎಷ್ಟು ರೆಡಿ ಮಾಡಿರ್ತೀರ ಅಷ್ಟನ್ನು. ಹಾಗೆಯೇ ಇದನ್ನು ರೆಡಿ ಮಾಡ್ಕೊಂಡಿರೋದನ್ನು ನಾವು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಎಷ್ಟು ದಿನ ಬೇಕಂದರೂ ಯೂಸ್ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾನು ಮಾಡಿರೋದನ್ನೆಲ್ಲ ಎಲ್ಲದಕ್ಕೂ ಹಾಕೋತಾ ಇದ್ದೀನಿ. ಸಿಲಿಕಾನ್ ಟ್ರೇನಲ್ಲಿ ಹಾಕಿದ್ರೆ ಏನಂದರೆ ನಿಮಗೆ ತೆಗೆಯುವಾಗ ಈಸಿಯಾಗಿ ಬರುತ್ತೆ ಅಂತ ಅಷ್ಟೇ. ಇಲ್ಲ ಅಂತಂದರೂ ಪರವಾಗಿಲ್ಲ, ನಾನು ಇದರಲ್ಲೂ ಸಹ ನೀಟಾಗಿ ತೆಗೆಯೋದು ತೋರಿಸ್ತೀನಿ. ಕಂಪ್ಲೀಟಾಗಿ ಎಲ್ಲ ನಾನು ಹಾ ಮಾಡಿದ್ದನ್ನೆಲ್ಲದನ್ನು ಆ ಟ್ರೇಗೆ ಹಾಕಿದ್ದೀನಿ. ಎಲ್ಲ ಈ ರೀತಿ ಪ್ರೆಸ್ ಮಾಡಿದ್ದೀನಿ ನೀಟಾಗಿ. ಈ ರೀತಿ ಸೆಟ್ ಆಗಬೇಕಿದು. ಇದನ್ನು ನಾವು ಫ್ರಿಜ್ಜಲ್ಲಿ ಇಡೋ ಹಾಗಿಲ್ಲ, ಹೊರ್ಗಡೆನೇ ಇಡಬೇಕು. ಮೂರರಿಂದ ನಾಲ್ಕು ಗಂಟೆ ಇದನ್ನು ಹೊರಗಡೆನೇ ಹಿಟ್ ಇಟ್ಟರೆ ಸಾಕಾಗತ್ತೆ. ನೀಟಾಗಿ ಸೆಟ್ ಆಗತ್ತೆ. ನಮಗೆ ತೆಗಿಯೋದಕ್ಕೂ ಸಹ ಈಸಿಯಾಗಿ ಬರುತ್ತೆ. ಒಂದು ಬಾಂಬ್ ರೀತಿ ರೆಡಿ ಆಗತ್ತೆ. ಟಾಯ್ಲೆಟ್ಗೆ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡುವಂಥ ಒಂದು ಬಾಂಬು ರೆಡಿ ಆಗತ್ತೆ. ನೋಡಿ, ಹೀಗೆ ರೆಡಿಯಾಗಿದೆ. ಈ ರೀತಿ ರೆಡಿ ಮಾಡ್ಕೊಂಡಿರೋವಂಥ ಒಂದು ಟ್ರೇನ ಹೊರಗಡೆನೇ ಇಡಬೇಕು, ಫ್ರಿಜ್ಜಲ್ಲಿ ಇಡೋಕೆ ಹೋಗಬೇಡಿ, ಹೊರಗಡೆನೇ. ಅದ್ರ ಮೇಲೆ ಏನಾದರೂ ಒಂದು ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರರಿಂದ ನಾಲ್ಕು ಗಂಟೆ ಸೆಟ್ ಆಗೋದಕ್ಕೆ ಬಿಡಿ. ಇದಕ್ಕೆ ನಾವು ಅಡುಗೆ ಸೋಡಾ ಹಾಗೆ ಲೆಮನ್ ಹಾಕಿರೋದ್ರಿಂದ ಎರಡು ರಿಯಾಕ್ಟಾಗಿ ಸ್ವಲ್ಪ ಉಬ್ದಂಗೆ ಆಗುತ್ತೆ. ಹಾಗಾಗಿ ಅದ್ರ ಮೇಲೆ ಒಂದು ಪ್ಲೇಟೋ ಅಥವಾ ಏನಾದರೂ ಕ್ಲೋಸ್ ಮಾಡಿ ಇಟ್ಟಾಗ ನಿಮಗೆ ನೀಟಾಗಿ ಅದು ಸೆಟ್ ಆಗತ್ತೆ. ನಂತರ ಒಂದು ಫೋರ್ ಅವರ್ಸ್ ಅಥವಾ ತ್ರೀ ಅವರ್ಸ್ ಆದಮೇಲೆ ನಾವು ತೆಗಿಬೋದು. ಇದನ್ನು ಏನಿಲ್ಲ, ನಾವು ಐಸನ್ನು ಯಾವ ರೀತಿ ತಕ್ಕೋತೀವಿ, ಸ್ವಲ್ಪ ಆ ಕಡೆ ಈ ಕಡೆ ಲೂಸ್ ಮಾಡಿಬಿಟ್ಟು, ಅಂದರೆ ಐಸ್ ತೆಗಿಯುವಾಗ ನಾವು ಯಾವ ರೀತಿ ತೆಗಿತೀವಲ್ಲ ಅದೇ ರೀತಿಯೇ ತೆಗೀರಿ. ಈ ರೀತಿ ಒಂದು ರೆಡಿ ಆಗತ್ತೆ. ಯಾವಾಗ ನಿಮ್ಮ ಟಾಯ್ಲೆಟು ತುಂಬಾ ಒಳಗಡೆ ಎಲ್ಲ, ಅಂದರೆ ಆ ಟಾಯ್ಲೆಟ್ ಒಳಗಡೆ ಎಲ್ಲ ಹೋಲ್ಸ್ ಇರುತ್ತಲ್ಲ, ಅಲ್ಲೆಲ್ಲ ತುಂಬಾ ಗಲೀಜು ಅನ್ನಿಸ್ತಾ ಇದೆ, ಹಾಗೆ ಸ್ಮೆಲ್ ಬರ್ತಾ ಇದೆ ಅನಿಸುತ್ತೆ. ಆವಾಗ ಈ ಒಂದು ಒಂದೇ ಒಂದು ಬಾಂಬ್ನ ಅದರಲ್ಲಿ ಹಾಕಿದ್ರೆ ಅಂದರೆ ನೀಟಾಗಿ ಕ್ಲೀನು ಆಗುತ್ತೆ, ಆ ಸ್ಮೆಲ್ಲೆಲ್ಲ ಕಡಿಮೆ ಆಗುತ್ತೆ. ನೋಡಿ, ಇಷ್ಟು ನಾನು ರೆಡಿ ಮಾಡಿದ್ದೀನಿ.
ನೋಡಿ, ಇದನ್ನು ನಾನು ನೀರಿಗೆ ಹಾಕಿದಾಗ ಯಾವ ರೀತಿ ರಿಯಾಕ್ಟ್ ಆಗುತ್ತೆ ಅಂತ ತೋರಿಸ್ತೀನಿ. ಇದೇ ರೀತಿ ನೀವು ಟಾಯ್ಲೆಟಲ್ಲಿ ಸ್ಮೆಲ್ ಬರ್ತಾ ಇದೆ ಅಥವಾ ಗಲೀಜಿದೆ ಅಂದಾಗ ನೀವು ನೋಡಿ ಹೀಗೆ ಆ ಒಂದು ಟಾಯ್ಲೆಟ್ ಹೋಲ್ ಒಳಗಡೆ ಈ ರೀತಿ ಹಾಕಿದಾಗ ನಮ್ಗೆ ನಿಮಗೆ ನೋಡಿ ಎಷ್ಟು ಚೆನ್ನಾಗಿ ರಿಯಾಕ್ಟ್ ಆಗುತ್ತೆ. ಹಾಗೆ ಅಲ್ಲಿ ಎಷ್ಟು ಗಲೀಜಿರುತ್ತಲ್ಲ ಅದೆಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ. ನೋಡಿ, ಇದನ್ನು ಹಾಕಿಬಿಟ್ಟು ಒಂದು ಸರಿ ಫ್ಲೆಶ್ ಮಾಡಿ, ಆವಾಗ ನಿಮಗೆ ಆ ಒಂದು ಟಾಯ್ಲೆಟಲ್ಲಿ ಬರ್ತಾ ಇದ್ದಂಥ ಸ್ಮೆಲ್ ಆಗಿರ್ಬೋದು, ಗಲೀಜಾಗಿರ್ಬೋದು ಎಲ್ಲ ಕ್ಲೀನ್ ಆಗುತ್ತೆ. ಉಜ್ಜೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನೀವು ಸಹ ಟ್ರೈ ಮಾಡಿ. ಟ್ರೈ ಮಾಡಿದವರು ನನಗೆ ಕಮೆಂಟ್ ಮಾಡಿ ತಿಳಿಸಿ.